Magic piggy banks ಇದು ತೋರಿಸ್ತೀನಿ ಹೇಗಿದೆ ಏನು ಅಂತ. ತುಂಬ ಒಂದು ಒಳ್ಳೆ ಸೇವಿಂಗ್ಸ್ ಮಾಡೋರ್ಗೆ ಒಂದು ಒಳ್ಳೆ ಐಡಿಯಾ ಇದು. ಹೇಗೆ ಏನು ಅಂತ ಹೇಳ್ಕೊಡ್ತೀನಿ.
ಅದು ಮ್ಯಾಜಿಕ್ ಪಿಗ್ಗಿ ಬ್ಯಾಂಕ್ ಇರಲಿಲ್ಲ ಅಂದರೆ?
ಅನ್ಬಾಕ್ಸ್ ಯಾ ನೋಡಿ, small amounts become big savings ಅಂತ 1 ಲಕ್ಷ ರೂಪಾಯಿನ ನಾವು ಇದರಲ್ಲಿ ಸೇವ್ ಮಾಡ್ಬೋದು. ಅದು ಹೇಗೆ ಏನು ಅಂತ ನೋಡೋಣ. ನೋಡಿ, ಇಲ್ಲಿ ನಂಬರ್ಸ್ ಬರೆದಿದ್ದಾರೆ, 100 ಮಾರ್ಕ್ ಮಾಡಬೇಕು.
ಎಷ್ಟು ಹಾಕ್ತೀವೋ ಅಷ್ಟು ಮಾರ್ಕ್ ಮಾಡಿ.
ಬಟ್ ಅದ್ರ ಕೀ ಅಥವಾ ಏನು ಕೊಟ್ಟಿಲ್ಲ, ಹೆಂಗೆ ತೆಗಿಯೋದು ಲಾಸ್ಟಲ್ಲಿ?
ಬಿಚ್ಚೋದು.
ಬಿಚ್ಚೋದು ಅನ್ಸುತ್ತಲ್ಲ, ತೆಗಿಯೋಕೆ ಬರ್ದಂಗೆ.
ಕೀ ಕೊಟ್ರೆ ನಿಮ್ಮಂತ ಇರ್ತಾರಲ್ಲ, ಮತ್ತೆ ಸರಿ ಓಪನ್ ಮಾಡೋಣ. ಕೀಗಿ ಏನಿಲ್ಲ ಇದಕ್ಕೆ.
ಅಮ್ಮ.
ಇದೇನು
ಅದೇ ಅಂದ್ಕೊಂಡೆ ಏನಂತ,
ಇದು ಗಾಳಿ ಇಡಕ್ಕಿರ್ಬೇಕು.
ಕೀ ಅಂದ್ಕೊಂಡೆ. ಇರು ಚೆನ್ನಾಗಿ ಕೊಡಿ. ನೋಡಿ, ಇಲ್ಲಿ ನಂಬರ್ಸ್ ಕೊಟ್ಟಿದ್ದಾರೆ. 100, 20 ಇದೆ. ಆ ಥರದ್ದು 2 ರೋ ಬಂದಿದೆ. ಅಂದರೆ ನಮಗೆ ಇಲ್ಲಿ 4000, 100 ಹಾಕಿದರೆ 4000 ಆಗುತ್ತೆ. 200ದು 4 ರೋ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಒಂದು 16,000 ಸೇವ್ ಆಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ 500 ರೋಸ್ ಇದೆ. ಸೊ ಇದು 70,000. 500 ಇದಿಷ್ಟು ಕಂಪ್ಲೀಟ್ ಮಾಡಿದರೆ 70,000. ಟೋಟಲ್ ಆಗಿ ನಮಗಿಲ್ಲಿ 1 ಲಕ್ಷ ರೂಪಾಯಿ ಸೇವ್ ಮಾಡುವಂಥ ಒಂದು ಅವಕಾಶ ಇದು. ಯಾವ ಥರ ಅಂದರೆ, ಈಗ 100 ರುಪೀಸ್ ಹಾಕಿದಾಗ ನಾವು 100ಗೆ ಮಾರ್ಕ್ ಮಾಡೋದು. ಈ ಥರ ಸಣ್ಣ ಸಣ್ಣ ಅಮೌಂಟ್ನ ಸೇವ್ ಮಾಡೋದಕ್ಕೋಸ್ಕರ ಮ್ಯಾಜಿಕ್ ಪಿಗ್ಗಿ ಬ್ಯಾಂಕ್ಸ್ ಅಂಥೇಳಿ ನೋಡೋಣ, ಟ್ರೈ ಮಾಡ್ತೀವಿ. ನನ್ನ ಮಗನಿಗೆ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಆಗುತ್ತೋ ಅವಾಗ. ಸುಮ್ಮನೆ ಇದು ತೆಗಿಯೋಕ್ಕಾಗಲ್ಲ, ಲಾಸ್ಟಲ್ಲಿ ನಾವು ಇಲ್ಲಿ ತೆಗಿಬೇಕು. ಕೀ ಅಥವಾ ಏನೂ ಇಲ್ಲ, ಲಾಸ್ಟಲ್ಲಿ ಈ ಸ್ಕ್ರೂ ಬಿಚ್ಚಿಬಿಟ್ಟು ತೆಗಿಯೋದು. ಇಲ್ಲಿ ಅಮೌಂಟ್ನ ಹಾಕೋಕ್ಕೆ. ಇದು ಮ್ಯಾಜಿಕ್ ಪಿಗ್ಗಿ ಬ್ಯಾಂಕ್ಸ್ ಅಂತ. ನೋಡೋಣ ಎಷ್ಟು ಸೇವ್ ಮಾಡ್ಬೋದು ಇದರಲ್ಲಿ ಅಂತ. ಬಟ್ 1 ಲಕ್ಷದವರೆಗೂ ನಾವು ಆರಾಮಾಗಿ ಇದನ್ನು ಸೇವ್ ಮಾಡ್ಬೋದು. ಇದ್ರ ಪ್ರಕಾರ ಹಾಕ್ಕೊಂಡು ಹೋದರೆ ಸೇವ್ ಆಗುತ್ತೆ. ಸೊ ಟ್ರೈ ಮಾಡಿ, ಇದು ನಿಮಗೆಲ್ಲ ಕಡೆ ಸಿಗುತ್ತೆ. ಫ್ಲಿಪ್ಕಾರ್ಟ್, ಮೀಶೋ, ಅಮೆಝಾನ್ ಎಲ್ಲ ಆನ್ಲೈನಲ್ಲೂ ಸಿಗುತ್ತೆ. ಚೆನ್ನಾಗಿದೆ ಒಂಥರ ಸಿಸ್ಟಮೆಟಿಕ್ಕಾಗಿ ಹಾಕ್ಕೊಂಡು ಹೋಗ್ಬೋದು. 100 ಇದ್ದಾಗ 100, 500 ಇದ್ದಾಗ 500, 200 ಇದ್ದಾಗ 200 ಕೂಡ ನೀವು ಇದನ್ನು ಹಾಕ್ಬೋದು. 200 ರುಪೀಸು 11 ನೋಟ್ಸ್ ಇದೆ. ಇವಾಗ ನಾನು ಹಾಕಿಬಿಟ್ಟು ಸ್ಕ್ರ್ಯಾಚ್ ಮಾಡಿಸ್ತೀನಿ ಮಗನ ಕೈಯಲ್ಲಿ.
We're running out of options. I didn't know then, but we took.
ಈಗ 11 200ಗೆ ಸ್ಕ್ರ್ಯಾಚ್ ಮಾಡ್ತಾ ಇದ್ದೀವಿ.
ನಾನು ಇಲ್ಲ, ಅಷ್ಟು ನಾನು
ಇನ್ನು ಹಂಡ್ರೆಡ್ಸ್ ಇದೆ.
ನಾನು 100 ಸ್ಕ್ರ್ಯಾಚ್ ಮಾಡಲ್ಲ.
ಹಂಡ್ರೆಡ್ಸು 4 ನೋಟ್ ಇದೆ. ಸೊ ಈಗ ಹಂಡ್ರೆಡ್ಸ್ನ ಹಾಕ್ತಾ ಇದ್ದೀನಿ. ಓಕೆ, ಈಗ 400ನ ಸ್ಕ್ರ್ಯಾಚ್ ಮಾಡ್ತೀನಿ. 200 ಈ ಥರ ಸ್ಕ್ರ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಇದೇ ಥರ ನೀವು ಹಾಕಿದಾಗ ಅದನ್ನು ಸ್ಕ್ರ್ಯಾಚ್ ಮಾಡ್ತಾ ಹೋಗಿ ನಿಮ್ಗೆ ಎಷ್ಟು ಸೇವ್ ಆಗಿದೆ ಅಂತ ಕ್ಲಾರಿಟಿ ಇರುತ್ತೆ. ಮತ್ತು ನೀವು ಅದು ಕಂಪ್ಲೀಟ್ ಮುಗಿದ ತಕ್ಷಣ ನಿಮ್ಗೆ 1 ಲಕ್ಷ ರೂಪಾಯಿ ಅಮೌಂಟ್ ಇದರಲ್ಲಿ ಸೇವ್ ಆಗಿದೆ ಅಂತ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ, ತರಿಸ್ಕೊಂಡು ಸೇವ್ ಮಾಡೋರಿದ್ದರೆ ಸೇವ್ ಮಾಡಿ.
ನಾನು ಮಾಡಲ್ಲ.
ಸೊ 100 ಒಂದು 4 ಹಾಕಿದ್ದೀನಿ, 211 ಹಾಕಿದ್ದೀನಿ. ಈಗ 500ದು 8 ನೋಟ್ಸ್ನ ಹಾಕ್ತಾ ಇದ್ದೀವಿ.
ನಾನು 4 ಸ್ಕ್ರ್ಯಾಚ್ ಮಾಡ್ತೀನಿ.
We're running out of options.
1 2 3 4. ಇದ್ರ ಮೇಲೆ ಏನಕ್ಕೆ ಸ್ಕ್ರ್ಯಾಚ್ ಮಾಡ್ತಿದ್ಯಮ್ಮ?
ಕ್ಲೀನ್ ಅಂತ. ಹಿಂಗೆ ನೋಡು. ಸೊ ಇದು ಸೇವಿಂಗ್ಸ್ ಐಡಿಯಾ, ಟ್ರೈ ಮಾಡಿ. ನಾನು ನೋಡೋಣ, ಫುಲ್ಫಿಲ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಈ ಥರ ಕಂಪ್ಲೀಟಾಗಿ.